Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಸೊ ಎಲ್ಲರೂ ಲೈಕ್ಸ್ ಮಾಡಿ, ಕಮೆಂಟ್ಸನ್ನು ಮಾಡಿ, ಓಕೆನಾ? ಇವತ್ತು ನಾನು ಹಂಪಿಗೆ ಬಂದಿದ್ದೀನಿ. ಹಂಪಿ ಉತ್ಸವ ನಡೀತಾ ಇದೆ. ಸೊ ಹಂಪಿಗೆ ಬಂದಿದ್ದೀನಿ. ನಮ್ಮ ಊರು ಅಂದರೆ ನನ್ನ ತವ್ರ ಮನೆ ಹೊಸಪೇಟೆ. ಸೊ ಅಲ್ಲಿಂದ ಒಂದು 16 ಕಿಲೋಮೀಟರ್ಸ್ ಅಲ್ವಾ. ಸೊ ನೋಡಿಕೊಂಡು ಹಂಪಿ ಉತ್ಸವದಲ್ಲಿ ಸುಮಾರು ವೇದಿಕೆಗಳಿರ್ತವೆ. ಒಂದು ಗಾಯತ್ರಿ ವೇದಿಕೆ ಮುಖ್ಯ ವೇದಿಕೆ ಆಗಿತ್ತು. ಆ್ಯಂಡ್ ಇನ್ನೊಂದು ಎದುರು ಬಸವಣ್ಣ ವೇದಿಕೆ ಆಗಿರ್ಬೋದು, ಅಥವಾ ದೇವಸ್ಥಾನದ ಒಳಗಡೆ ಅಂದರೆ ವಿರೂಪಾಕ್ಷೇಶ್ವರನ ದೇವಸ್ಥಾನದ ಒಳಗಡೆ ಒಂದು ವೇದಿಕೆ ಇತ್ತು. ಹೀಗೆ ಸುಮಾರು ವೇದಿಕೆಗಳೆಲ್ಲ ಇರುತ್ತೆ. ಆ್ಯಂಡ್ ಸುಮಾರು ಜನ ಕಲಾವಿದರು ಬಂದಿರ್ತಾರೆ. ಅವ್ರನ್ನ ನೋಡೋಕ್ಕೆ ಒಂದು ಚಂದ. ನೀವು ಹಂಪಿಗೆ ಬಂದಿದ್ದೀರ ಅಂದರೆ ಫಸ್ಟ್ ಕಾಣಿಸೋದೇ ಕಡಲೆಕಾಳು ಗಣಪ ಆ್ಯಂಡ್ ಸಾಸಿವೆ ಕಾಳು ಗಣಪ. ತುಂಬಾ ಚೆನ್ನಾಗಿದೆ, ನೀವು ನೋಡಬೇಕು. ಈವನ್ ಅಲ್ಲಿ ಕೂಡ ಒಂದು ವೇದಿಕೆ ಇತ್ತು, ಅಲ್ಲೇನೋ ಪ್ರೋಗ್ರಾಮ್ ನಡೀತಾ ಇತ್ತು, ಸುಮಾರು ಜನ ನಿಂತ್ಕೊಂಡಿದ್ರು ನೋಡ್ಕೋತಾ. ಹಂಪಿ ಅಂತ ಕೇಳಿದ ತಕ್ಷಣ ಇತಿಹಾಸದಲ್ಲೇ ಒಂದು ಟಾಪ್ ಲೆವೆಲಲ್ಲಿ ಇದ್ದಂಥ ಒಂದು ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಎಷ್ಟು ತಿಳ್ಕೊಂಡ್ರೂ ಸಾಕಾಗಲ್ಲ. ಸೊ ಆಗಿನ ಕಾಲದಲ್ಲಿ ಎಲ್ಲ ಸೇರು ಪಾವುಗಟ್ಟಲೆ ಎಲ್ಲ ವಜ್ರ ವೈಡೂರ್ಯ ಬಂಗಾರನೆಲ್ಲ ಅಳಿತಿದ್ರಂತೆ. ಈಗಿನ ಕಾಲದಲ್ಲಿ ಎಲ್ಲಾಗುತ್ತೆ ಗುರು, ನಮ್ಮ ಕೈಲೆಲ್ಲ ಆಗಲ್ಲ. ಬಟ್ ಆಗಿನ ಕಾಲದಲ್ಲಿ ಅಷ್ಟು ಶ್ರೀಮಂತಿಕೆ ಇತ್ತು ಅನ್ನೋದನ್ನ ಹೇಳ್ತಾರಲ್ವ. ಸೊ ಇತಿಹಾಸದಲ್ಲೆಲ್ಲ ನಾವು ಓದ್ತೀವಿ ಅಂತಂದಾಗ ಒಂದು ಸರಿ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಹೆಂಗೆ ಇರ್ಬೋದು ಆಗಿನ ಜನ, ಹೆಂಗೆ ಇರ್ಬೋದು ಆಗಿನ ವ್ಯವಸ್ಥೆ, ಹೆಂಗಿರ್ಬೋದು ಅವರ ಆಗಿನ ಕಾಲದ ಒಂದು ಮೈಂಡ್ ಥಾಟ್ಸ್ ಎಲ್ಲ ಅಂತ ಒಂದು ಸರಿ ಆಶ್ಚರ್ಯ ಆಗುತ್ತೆ. ಅವ್ರ ಮುಂದೆ ಇವಾಗಿನವ್ರು ಏನೂ ಅಲ್ಲ. ಬಟ್ ಇವಾಗ ಡೆವಲಪ್ ಆಗಿರ್ಬೋದು, ಇಂಟೆಲಿಜೆನ್ಸಿ, ಟೆಕ್ನಾಲಜಿ ಡೆವಲಪ್ಮೆಂಟ್ ಎಲ್ಲನೂ ಆಗಿರ್ಬೋದು. ಬಟ್ ಅವ್ರ ಮುಂದೆ ನಮ್ಮ ಟೆಕ್ನಾಲಜಿ ಏನೂ ಇಲ್ಲ ಅಂತ ಅಂದ್ಕೊತೀನಿ.
ಹಂಪಿ ಉತ್ಸವ ಅಂದರೆ ಹಂಪಿ ಉತ್ಸವನೇ ರೀ. ನೀವು ಯಾರ್ಯಾರೆಲ್ಲ ಹಂಪಿ ಉತ್ಸವನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸೊ ನೋಡದೇ ಇರೋರು ನೆಕ್ಸ್ಟ್ ಇಯರ್ ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಸ್ಟಾಲ್ಸ್ ಎಲ್ಲ ಹಾಕಿದ್ವಿ ನೋಡಿ. ನನ್ನ ಮಗ ನನ್ನ ಮಗಳು ಹೆಂಗೆ ಹೋಗ್ತಿದ್ರೆ ಕೈಗೆ ಸಿಗ್ತಾ ಇಲ್ಲ, ಜನದಲ್ಲಿ ಓಡ್ತಾರೆ. ಆ್ಯಂಡ್ ನೋಡ್ಬೋದು ನೀವು ಎಷ್ಟೊಂದು ಸ್ಟಾಲ್ಸ್ ಎಲ್ಲ ಹಾಕಿದ್ದಾರೆ. ನನ್ನ ಮಕ್ಕಳಂತೂ ಅದನ್ನು ಕೊಡಿಸು, ಇದನ್ನು ಕೊಡಿಸು, ಇದನ್ನು ಕೊಡಿಸು, ಅದನ್ನು ಕೊಡಿಸು ಅಂತ ತಲೆ ತಿಂತಾಯಿದ್ರು.
ಎಲ್ಲ ಅಜ್ಜಿ ಬಿಟ್ಟಿದ್ದೀವಿ.
Wow Raja, see this. ಬಾ ಇಲ್ಲಿ ಏನು ನೋಡೋಣ ಬಾ, ಏನಿದೆ ಅಂತ. Come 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 here, come here. Wow Raja, it's nice. ರಾಗಿ ಇದೆ, ಹೆಸರು ಕಾಳಿದೆ, ಜೋಳ ಇದೆ, ಸಜ್ಜೆ, ನವಣಿ, ಎಲ್ಲ ಸಿರಿಧಾನ್ಯಗಳಿದೆ. So it's cool.
ಜೋಳದ ರಾಶಿ ಮಾಡಿ ಅದ್ರ ಸುತ್ತ ಹೆಸರು ಕಾಳು, ರಾಗಿ, ನವಣಿ, ಸಜ್ಜೆಯಿಂದ ಎಲ್ಲ ಡೆಕೋರೇಷನ್ ದೊಡ್ಡ ರಂಗೋಲಿ ಥರ ಬಿಡಿಸಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ ಮಾತ್ರ. ಕೆಲವೊಂದು ಸಿರಿಧಾನ್ಯಗಳ ಹೆಸರೇ ನನಗೆ ಗೊತ್ತಿರಲಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿತ್ತು. ನನಗೆ ನಾಲ್ಕೈದು ಅಷ್ಟೇ ಸಿರಿಧಾನ್ಯಗಳ ಬಗ್ಗೆ ಗೊತ್ತಿರೋದು. ಒಂದು ರಾಗಿ, ಸಜ್ಜಿ, ನವಣೆ, ಜೋಳ ಬಿಟ್ಟರೆ ನಂಗೆ ಅಷ್ಟು ಸಿರಿಧಾನ್ಯಗಳ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ ಅದ್ರ ಬಗ್ಗೆ ಒಂದು ನಾಲೆಡ್ಜ್ ಸಿಕ್ಕಂಗಾಯಿತು. ಸೊ ಇಂತಹ ವಸ್ತು ಸಂಗ್ರಹಾಲಯ ಅಥವಾ ಕೃಷಿ ಬಗ್ಗೆ ಆಗಿರ್ಬೋದು ಅಥವಾ ಈ ಥರ ಸಿರಿಧಾನ್ಯಗಳ ಬಗ್ಗೆ ಆಗಿರ್ಬೋದು. ಒಂದು ಹಾಗೆ ಅಲ್ಲೊಬ್ಬರು ಯೂಟ್ಯೂಬರು ಹಳೆ ಕಾಲದಲ್ಲಿ ರೈತರೆಲ್ಲ ಹೇಗೆ ಬೆಳೆನ ಬೆಳೀತಿದ್ರು, ಏನೇನೆಲ್ಲ ವಸ್ತುಗಳನ್ನು ಉಪಯೋಗಿಸ್ತಾ ಇದ್ರು, ವಸ್ತು ಪ್ರದರ್ಶನ ಎಲ್ಲ ಇಟ್ಟಿದ್ರು. ಸೊ ಹಾಗೆ ಒಬ್ಬರು ಯೂಟ್ಯೂಬರ್ನೆಲ್ಲ ಅವ್ರನ್ನ ಇಂಟರ್ವ್ಯೂ ಮಾಡ್ತಾಯಿದ್ರು.
ಸೇರು, ಅರ್ಕಾಲು, ಚಟಾಕು, ನೋಟಾಕು, ಹಿಂಗ ಇವು ಅಳತಿ. ಇವು ಸೇರು, ಅಸೇರು, ಪಾವು, ಎಣ್ಣೆ ಅಳತಿವು. ಅದಕ್ಕಿಂತ ಪೂರ್ವ ಇಲ್ಲಿ ಬಿದಿರಿನ ಅಳತಿವು. ಇವೆಲ್ಲ ಬಿದಿರಿನ ಎತ್ತಿಗೆ ಔಷಧ ಹಾಕು ಗೊಟ್ಟ.
ಗೊಟ್ಟ. ಈ ಅಳತೆ ಮಾಪನಗಳಲ್ಲಿ ಏನು ಸೇರು, ಪಾವು, ಅರ್ಪಾವು, ಅವು.
ಅಳತಿ ಮಾಡ್ತಾರೆ. ಬಿದಿರಿಲೇನ ಸಟ್ಟು ಗಿಟ್ಟು ಅವನ್ನೆಲ್ಲ ಅವಾಗ ಈ ಥರ ಮಾಡ್ತಿದ್ರು. ಇವು ನಕ್ಕುದ್ದಿ ಏನ್ರಿ, ಇವು ಆರತಿ ಹಚ್ಪಡಿ.
ಏನು ನಾವು ಗೌರಿ ಹಬ್ಬದಲ್ಲಿ ಗೌರಿ ಹುಣ್ಣಿಮೆ ಅಂತ ಏನ್ ಹೇಳ್ತೀವಿ, ಸಕ್ಕರೆ ಆರತಿ ಅಂತ ಮಾಡ್ತಾರಲ್ಲ, ಅದ್ರ ಅಚ್ಚುಗಳಿವು ಇವು.
ಇವು ಆಯಾ ಥರದ ದೀಪಗಳು, ಚಿಮಣ, ಇವು ಲಾಟಾನ,
ಸುಮಾರು ನೋಡಿ 100 ವರ್ಷದ ಹಿಂದಿನಿಂದನೂ ಇವತ್ತಿನವರೆಗೂ ಕಾಪಾಡ್ಕೊಂಡ್ ಬಂದಿದ್ದಾರೆ ಅವನ್ನ.
ಬಿಸಿಲು ಬಿಸಿಲಿ ಕಂದಿಲ, ಇವು ಚಿಮಣಿಗಳ ಯಾವ
ಇಲ್ಲಿ ಗೊಂಬೆಗಳನ್ನು ಮಾಡಿ ನಿಲ್ಲಿಸಿದ್ರು. ಒಂದು ಪ್ಲೇವುಡ್ಗೆ ಬರೀ ರಾಗಿ ನವಣೆಯಿಂದನೇ ಗಮ್ ಹಾಕಿ ಅಂಟಿಸ್ಬಿಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ, ಅದು ಸಿರಿಧಾನ್ಯಗಳಿಂದನೇ ಮಾಡಿದ್ರಲ್ವ, ಅದು ನೋಡೋಕ್ಕೆ ಒಂಥರ ಸಖತ್ತಾಗಿತ್ತು. ಸೊ ಅದನ್ನೇ ನೋಡ್ತಾ ಇದ್ದೆ ನಾನು, ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ ಅದ್ರ ಮೇಲೇ ಅಂತ ಹೇಳಿ. ಎಲ್ಲ ಕಡೆ ಸಿರಿಧಾನ್ಯಗಳು ರಾರಾಜಿಸ್ತಾ ಇತ್ತು. ಹಾಗೆ ವೆರೈಟೀಸ್ ಆಫ್ ಚಟ್ನಿ ಪುಡಿಗಳು, ಕಟಗಲ್ ರೊಟ್ಟಿ, ಶೇಂಗಾ ಹೋಳ್ಗೆ, ವೆರೈಟೀಸ್ ಆಫ್ ಪುಡಿ ಚಟ್ನಿಗಳು, ಹಪ್ಪಳ, ಮತ್ತು ಬೇರೆ ಬೇರೆ ಐಟಮ್ಸ್, ಉಪ್ಪಿನಕಾಯಿಗಳು ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಆಮೇಲೆ ಗಾಣದಲ್ಲಿ ಮಾಡಿರ್ತಕ್ಕಂಥ ಎಣ್ಣೆ, ಗಾಣದ ಎಣ್ಣೆ ಕೂಡ ಇತ್ತು. ನಾವು ಇಂಟ್ರೆಸ್ಟಿಂಗ್ ಏನಪ್ಪ ಅಂದರೆ, ನವಣೆ ಪೊಂಗಲ್ ಆ್ಯಂಡ್ ನವಣೆ bisibele bath ready to cook ಅಂತ ಇನ್ಸ್ಟಂಟಾಗಿ ಮಾಡಿಕೊಂಡು ತಿನ್ನುವಂತಹ ಪ್ರಾಡಕ್ಟ್ ಅದು. ಇನ್ನೂ ಒಂಥರ ಡಿಫ್ರೆಂಟ್ ಅನಿಸ್ತು ನನಗೆ. ಈ ಥರದ್ದೇ ನೋಡ್ತಾ ಇರ್ತೀನಿ, ಹೊಸ ಹೊಸದಾಗಿ ಏನೇನು ಬಂದಿದೆ ಮಾರ್ಕೆಟಲ್ಲಿ ಅಂತ. ಸೊ ಅದನ್ನ ನೋಡಿ ತುಂಬಾ ಖುಷಿ ಆಯಿತು ನನಗೆ. ರೈತರೆಲ್ಲ ಹೊಲ ಉಳುವಾಗ ಏನೇನೆಲ್ಲ ಉಪಯೋಗಿಸ್ತಾರೆ ಅನ್ನೋದನ್ನೆಲ್ಲ ಶೋ ಪೀಸಾಗಿ ಇಟ್ಟಿದ್ದರು. ಅದನ್ನೆಲ್ಲ ನೋಡಿಕೊಂಡು ಆಚೆ ಬರೋಷ್ಟರಲ್ಲಿ 1 ಅವರ್ ಮೇಲೆ ಆಗೋಯ್ತು. ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗೆ ಇಲ್ಲಿ ಮೀನುಗಾರಿಕೆ, ಮೀನು ಸಾಕಾಣಿಕೆ ಬಗ್ಗೆ ಎಲ್ಲನೂ ಒಂದು ಡೆಮೋ ಪೀಸ್ ಎಲ್ಲ ಇಟ್ಟಿದ್ರು ನೋಡೋದಕ್ಕೆ. ಒಂಥರ ಅಕ್ವೇರಿಯಮ್ ಎಲ್ಲ ತುಂಬಾ ಫಿಶಸ್, ವೆರೈಟೀಸ್ ಆಫ್ ಫಿಶಸ್ ಎಲ್ಲ ಇತ್ತು. ಮಕ್ಕಳು ನೋಡಿ ತುಂಬಾ ಖುಷಿ ಪಡ್ತಾಯಿದ್ರು.
Virupaksheshwara ದೇವಾಲಯ ರಾಜಗೋಪುರ ಲೈಟಿಂಗ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬಾ ಡೆಕೋರೇಷನ್ಸ್ನೆಲ್ಲ ಮಾಡಿದರು. ಹಾಗೆ ರಥಬೀದಿಯಲ್ಲೂ ತುಂಬಾ ಲೈಟಿಂಗ್ಸ್ ಮಾಡಿದರು. ಎಷ್ಟು ದೂರ ನೋಡ್ತೀವೋ ಅಷ್ಟು ದೂರನೂ ಲೈಟಿಂಗ್ ಕಾಣಿಸ್ತಾ ಇತ್ತು. ಎಲ್ಲೆಲ್ಲಿ ನೋಡ್ತೀವೋ ಅಲ್ಲೆಲ್ಲೆಲ್ಲಾನೂ ಕಲರ್ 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 ಲೈಟ್ಸ್ ಎಲ್ಲ ಕಾಣಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು ಮಾತ್ರ. ಸಾಹಿತ್ಯ, ಕಲೆ, ಸಂಸ್ಕೃತಿಗೆ ಹೆಸರುವಾಸಿಯಾದಂತಹ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಈಗ ಹಂಪಿ ಉತ್ಸವದ ಮುಖಾಂತರ ಎಲ್ಲೆಲ್ಲೂ ಕಲೆ, ಸಾಹಿತ್ಯ, ಕಲಾವಿದರನ್ನು ನೋಡುವಂಥ ಒಂದು ಸೌಭಾಗ್ಯ ಸಿಕ್ಕಿದೆ. ಹಂಪಿ ಉತ್ಸವ 3 ದಿನಗಳ ಕಾಲ ನಡೆಯುತ್ತೆ. ಸೊ ನಾವು ಹೋಗಿದ್ದು ಎರಡನೇ ದಿನ. ಎಷ್ಟಾಗುತ್ತೋ ಅಷ್ಟು ಎಲ್ಲವನ್ನು ನಾನು ಕವರ್ ಮಾಡಿದ್ದೀನಿ. ಸೊ ಹಂಪಿ ಉತ್ಸವನ ಎಲ್ಲ ನೋಡಿಕೊಂಡು ಬರೋಷ್ಟೊತ್ತಲ್ಲಿ ಕತ್ಲಾಗೋಗಿತ್ತು. ಎಲ್ಲ ಕಡೆ ಲೈಟಿಂಗ್ಸ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ನನಗಂತೂ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ, ಅಲ್ಲೇ ಇರೋಣ ಅಂತ ಅನ್ನಿಸ್ತಾ ಇತ್ತು. ಹೊರಡ್ತಾ ಇದ್ದೀವಿ ಇನ್ನೇನು ಮನೆಗೆ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ಮುಂದೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಆವಾಗಲೇ ಆ ವಿಡಿಯೋನ ನೋಡ್ಬೋದು. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank for watching.